ರಾಜ್ಯದಲ್ಲಿ ಮಹತ್ತರ ಬದಲಾವಣೆ ಆಗುತ್ತೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಖಾಲಿ ಆಗುತ್ತೆ, ಅಲ್ಲಿ eshwar khandre ಅವರು ಕೂತ್ಕೋತಾರೆ.
ನೋಡಿ, ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ಹೀಗಾಗಿ ಅವೆಲ್ಲ ವಿಚಾರಗಳು ಅಪ್ರಸ್ತುತ ಅಂತ ಹೇಳಲಿಕ್ಕೆ ಬಯಸ್ತೇನೆ.
Right sir. ಇನ್ನು ನಿಮ್ಮ ಸುದೀರ್ಘ ರಾಜಕೀಯ ಅನುಭವದಲ್ಲಿ ಅತಿ ಕಿರಿಯ ಸಂಸದರು ನಿಮ್ಮನೆಯಿಂದಾನೇ ಇದ್ದಾರೆ ಸರ್. ನಿಮ್ಮ ಪುತ್ರನ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಬಯಸ್ತೀರಿ?
ನೋಡಿ, ನನ್ನ ಸುಪುತ್ರ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಕೊರೋನಾ ಸಮಯದಲ್ಲಿ ನನ್ನ ಕ್ಷೇತ್ರಕ್ಕೆ ಬಂದ. ನನಗೆ ಕೊರೋನಾ ಆಗಿತ್ತು, ಜನ ಕಷ್ಟದಲ್ಲಿದ್ದರು, ಸಹಕಾರ ಮಾಡಿ ಅಂತ ಕಳಿಸ್ದೆ ನಾನು ಅವರಿಗೆ ಸಹಯೋಗ ಮಾಡಲಿಕ್ಕೆ, ಅವರ ಕಷ್ಟ ಸುಖಗಳನ್ನು ಆಲಿಸಲಿಕ್ಕೆ. ಅವನು ಹೋಗಿ ಅಲ್ಲೇ ಮನೆ ಮನೆಗೆ ಹೋಗಿ ಅವರಿಗೆ ಕಿಟ್ ಕೊಡುವಂಥದ್ದು, ಅವ್ರಿಗೆ ಆ್ಯಂಬುಲೆನ್ಸ್ ಕಳಿಸ್ಕೊಡುವಂಥದ್ದು, ಅವ್ರಿಗೆ ರೆಮ್ಡೆಸಿವಿರ್ ಇಂಜೆಕ್ಷನ್ ಕೊಡಿಸುವಂಥದ್ದು, ಆಕ್ಸಿಜನ್ ಕೊಡಿಸುವಂಥದ್ದು, ಅನೇಕ ಜನರ ಪ್ರಾಣ ಉಳಿಸ್ದ ಅನ್ನುವಂಥದ್ದು ಒಂದು ಪ್ರತೀತಿ ಶುರು ಆಯಿತು. ಜನರ ವಿಶ್ವಾಸ ಜಾಸ್ತಿ ಆಯಿತು. ಇಂಥ ಸಂದರ್ಭದಲ್ಲಿ ಇವತ್ತು ಅವನು NSUI join ಆದ. ಆಗಿ ಅಂದಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಏನಿತ್ತು, ಆ ಸರ್ಕಾರದ ದುರಾಡಳಿತದ ವಿರುದ್ಧ ಅನೇಕ ಸಲ ಯುವಕರಿಗೆ ತಗೊಂಡು ಹೋರಾಟ ಮಾಡ್ದ, ಮತ್ತು ನಮ್ಮ ಚುನಾವಣೆಯಲ್ಲೆಲ್ಲ ಇವತ್ತು ಪ್ರಚಾರ ಮಾಡ್ದ. ಜನರ ವಿಶ್ವಾಸ ಗಳಿಸಿದ ಮೇಲೆ ಯಾರಿಗೆ ಲೋಕಸಭೆ ಟಿಕೆಟ್, ಅದು ಬೀದರ್ BJPಯ ಭದ್ರಕೋಟೆ ಆಗಿಬಿಟ್ಟಿತ್ತು. BJPಯ ಒಂದು ಕೇಂದ್ರ ಸಚಿವ ಇವತ್ತು BJPಯಿಂದ ಕೇಂದ್ರದಲ್ಲಿ, ಆ ಕೇಂದ್ರ ಸಚಿವನಿಗೆ ಸೋಲಿಸಬೇಕಾದಂಥ ಅನಿವಾರ್ಯತೆ ಇತ್ತು. ಯಾರಿಗೆ ಅಭ್ಯರ್ಥಿ ಮಾಡಿದ್ರೆ ಸೋಲ್ಬೋದು ಅನ್ನುವಂಥದ್ದು ಸಮೀಕ್ಷೆ ಎಲ್ಲ ಮಾಡಿದ ನಂತರ ಇವತ್ತು sagar khandre ಉತ್ತಮವಾದಂಥ ಅಭ್ಯರ್ಥಿ ಅಂತೇಳಿ ಹೇಳಿ ಇವತ್ತು ಆಯಿತು. ವರಿಷ್ಠರು ತೀರ್ಮಾನ ಮಾಡಿ ಅವನಿಗೆ ಅಭ್ಯರ್ಥಿಯನ್ನಾಗಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮಾಡಿದರು. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ನಾಯಕರುಗಳು, ಮಾನ್ಯ ರಾಜಶೇಖರ್ ಪಾಟೀಲ್ ಅವರು, ರಹೀಂ ಖಾನ್ ಅವರು, ವಿಜಯ್ ಸಿಂಗ್ರವರು, ಭೀಮಸೇನ್ ಸಿಂಧೆ ಅವರು, ಇವತ್ತಿನ್ನೂ ಅನೇಕ ಜನ, ಎಲ್ಲ ನಮ್ಮ ಪ್ರಮುಖ ಎಲ್ಲ ಮುಖಂಡರುಗಳು ಸೇರಿಕೊಂಡು ಇವತ್ತು MLCಗಳಿದ್ದಾರೆ. ಅವರು ನಮಗೆ ಸಹಕಾರ ಮಾಡಿದ್ರು. ಅರವಿಂದ್ ಅರಳಿ ಇರ್ಬೋದು, ಇವತ್ತು ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಅವರು ಇರ್ಬೋದು. ಹೀಗಾಗಿ ಎಲ್ಲರ ಸಹಕಾರದಿಂದ, ಎಲ್ಲರ ಸಹಯೋಗದಿಂದ, ಕಾರ್ಯಕರ್ತರ ಹುಮ್ಮಸ್ಸಿಂದ ಕೆಲಸ ಮಾಡಿದರು. sagar khandre ಅತಿ ಕಿರಿಯ ವಯಸ್ಸಿನ ಈ ಭಾಗದ ಸಂಸದನಾಗಿ ಆಯ್ಕೆ ಆಗಿದ್ದಾರೆ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾನೆ ಸೇವೆ ಮಾಡಲಿಕ್ಕೆ. ಹೊಸ ಹೊಸದೇನಾದರೂ ಆಲೋಚನೆಗಳು, ಇವತ್ತು ಅಲ್ಲಿರುವಂಥ ಸಮಸ್ಯೆಗಳೇನಿದೆ, ನಿರುದ್ಯೋಗದ ಸಮಸ್ಯೆ ಇದೆ, ಬಡತನದ ಸಮಸ್ಯೆ ಇದೆ, ರೈತರ ಸಮಸ್ಯೆ ಇದೆ, ನೀರಾವರಿ ಯೋಜನೆಗಳಿದ್ದಾವೆ, ಅವೆಲ್ಲವನ್ನು ಇವತ್ತು ಹಂತ ಹಂತವಾಗಿ ನಮ್ಮ ಭಾಗಕ್ಕೆ ಅದರ ಉಪಯೋಗ ಆಗಬೇಕು, ಅನುಷ್ಠಾನ ಮಾಡಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.